Hi friends, welcome to my channel. Friends, ಇವತ್ತು ನಾನು ಯಾವ ರೀತಿ ಸೀರೆಗೆ ಫಾಲ್ ಹಾಕ್ತೀನಿ ಅಂತ ತೋರಿಸ್ಕೊಡ್ತಿದ್ದೀನಿ. ಮತ್ತು ಈ ಸೀರೆಗೆ ಎರಡು ಸಲ ಫಾಲ್ ಹಾಕಿದ್ದಾರೆ, ಫಾಲ್ ಹಾಕಕ್ಕೆ ಬರ್ತಾರೆ ಅನ್ನಲ್ಲ ಅವರು, ಆದರೆ ಅದು ಸರಿಯಾಗಿ ಬರಲೇ ಇಲ್ಲ, ನುಲ್ಕೊಂಡಂಗಾಯಿತು. ಅದಕ್ಕೋಸ್ಕರ ನಾನು ಯಾವ ರೀತಿ ಹಾಕ್ತೀನಿ ಇದನ್ನು ಅಂತ ನಾನು ನಿಮಗೆ ಹೇಳ್ಕೊಡೋಣ ಅಂತ ವೀಡಿಯೋ ಮಾಡ್ತಿದ್ದೀನಿ. ನೋಡಿ, ಇದಕ್ಕೆ ಈ ರೀತಿ ಕೆಳಗಡೆ ಪಟ್ಟಿ ಇರೋದ್ರಿಂದ ಆ ಪಟ್ಟಿ ಎಳ್ದಂಗಿರುತ್ತೆ, ಅದಕ್ಕೋಸ್ಕರ ಈ ರೀತಿ ನುಲ್ಕೊಳ್ಳುತ್ತೆ. ನೋಡಿ, ನಾನು ಇಷ್ಟು ಒಂದಿಷ್ಟನ್ನ ಬಿಟ್ಟು ಫಾಲ್ನ ಹಾಕ್ತೀನಿ. ಆದರೆ ಇದೊಂದಕ್ಕೆ ನಾನು ಈ ಪಟ್ಟಿ ಕೊಟ್ಟಿದ್ದಾರೆ ನೋಡಿ, ಅಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ನುಲ್ಕೊಳ್ಳಲ್ಲ, ಅದಕ್ಕೋಸ್ಕರ ನಾನು ಇವಾಗ ಇದಕ್ಕೆ ಅಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಾವು ಸೀರೆಗೆ ಫಾಲ್ ಹಾಕಬೇಕಾದ್ರೆ ಸೀರೆನ ನೀಟಾಗಿ ಇಟ್ಕೋಬೇಕು ಮೊದಲಿಗೆ. ನೋಡಿ, ಇವಾಗ ನಾನು ಫಾಲ್ನ ತೊಗೊಂಡಿದ್ದೀನಿ. ಕೆಲವರು ಈ ರೀತಿ ಫೋಲ್ಡ್ನ ಮಾಡಿಕೊಂಡು ಹೊಲಿಗೆನ ಹಾಕೋತಾರೆ, ಆದರೆ ನಾನು ಫೋಲ್ಡ್ ಮಾಡ್ಕೊಳ್ಳಲ್ಲ, ನಾನು ಸ್ಟಿಚ್ ಮಾಡಬೇಕಾದ್ರೇ ಫೋಲ್ಡ್ ಮಾಡ್ಕೋತೀನಿ. ನಾನು ಇದು ಈ ಸೀರೆಗೆ ನಾನು ಯಾವಾಗಲೇ ಹೇಳ್ದಾಗೆ ನಾನು ಒಂದಿಷ್ಟು ಉದ್ದ ಬಿಟ್ಟು ಎಲ್ಲ ಸೀರೆಗೂ ಹಾಕ್ತೀನಿ. ಆದರೆ ಇದಕ್ಕೆ ಈ ರೀತಿ ಪಟ್ಟಿ ಇರೋದ್ರಿಂದ, ಅದಕ್ಕೆ ಲೇಸ್ ಇರೋದ್ರಿಂದ ನಾನು ಎಲ್ಲಿದೆ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತಿದ್ದೀನಿ. ಮತ್ತು ನಾನು ಆ ಲೇಸ್ ಮೇಲೆ ನಾನು ಹೊಲಿಗೆನ ಹಾಕ್ತಿಲ್ಲ. ನೋಡಿ, ಈ ಲೇಸ್ ಮೇಲೆ ನಾನು ಹೊಲಿಗೆನ ಹಾಕ್ತಿಲ್ಲ, ಅದರಿಂದ ಕೆಳಗಡೆ ನಾನು ಮೇಲ್ಗಡೆ ನಾನು ಕೊಟ್ಕೋತಿದ್ದೀನಿ. ಅದರಿಂದ ಪಕ್ಕನೇ ಕೊಟ್ಟು ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಸ್ವಲ್ಪ ಒಂದು ಟಾಕ್ನ ಹಾಕ್ಕೊಂಡೆ ನೀಟಾಗಿ. ಮೊದಲಿಗೆ ನಾವು ಸೀರೆನ ನೀಟಾಗಿ ಇಟ್ಕೋಬೇಕು. ನೋಡಿ, ಈ ರೀತಿ ನಾನು ಅದ್ರ ಪಕ್ಕನೇ ಹೊಲಿಗೆನ ಹಾಕೋತಿದ್ದೀನಿ. ಅದ್ರ ಮೇಲೆ ನಾನು ಫಾಲ್ನ ಹಾಕ್ತಿಲ್ಲ, ನಾನು ಸೀರೆ ಮೇಲೆ ಫಾಲ್ನ ಹಾಕ್ತಿದ್ದೀನಿ. ಆ ಪಟ್ಟಿನ ಬಿಟ್ಬಿಟ್ಟಿದ್ದೀನಿ. ಆ ಪಟ್ಟಿನ ಬಿಟ್ಬಿಟ್ಟು ನೀಟಾಗಿ ಸ್ಟಿಚ್ ಮಾಡ್ಕೋತಿದ್ದೀನಿ. ನಾವು ಯಾವ ರೀತಿ ಫಾಲ್ನ ಹಾಕ್ತೀವಿ ಅದೇ ರೀತಿ ಸೀರೆನೂ ಕೂಡ ನಿಧಾನಕ್ಕೆ ತಳ್ಕೋಬೇಕು. ನಾವು ಸೀರೆನ ಹಿಂದೆಯೇ ಇಟ್ಟು ಫಾಲ್ನ ಹಾಕ್ಬಾರ್ದು, ಆವಾಗಲೇ ತಪ್ಪಾಗೋ ಚಾನ್ಸ್ ಇರುತ್ತೆ. ನಾವು ಫಾಲ್ ಹಾಕ್ದಾಗ ಹಾಕ್ದಾಗೆ ಕೈಯಲ್ಲಿ ಸೀರೆನ ಈ ರೀತಿ ಸರಿ ಮಾಡಿಕೊಂಡು ನೋಡಿ, ಅಲ್ಲಿಗೆ ನಾನು ಒಂದು ಸಣ್ಣಕ್ಕೆ ನರಿಗೆನ ಕೊಟ್ಕೋತಿದ್ದೀನಿ. ಒಂದಷ್ಟು ದೂರ ಸ್ಟಿಚ್ ಮಾಡಿದ್ಮೇಲೆ ಸಣ್ಣಕ್ಕೆ ಸ್ವಲ್ಪ ನರಿಗೆನ ಕೊಟ್ಕೋತಿದ್ದೀನಿ. ನೋಡಿ, ನೀಟಾಗಿ ನಿಧಾನಕ್ಕೆ ಸೀರೆನ ನೀಟಾಗಿ ಅಲ್ಲಲ್ಲೇ ಸರಿ ಮಾಡಿಕೊಂಡು ಸ್ವಲ್ಪ ದೂರ ಹೊಲ್ಕೊಂಡು ಹೊಲ್ಕೊಂಡು ಅಲ್ಲಲ್ಲೇ ಸರಿನ ಮಾಡ್ಕೋಬೇಕು ನಾವು ಸೀರೆನ. ಸೀರೆನೆಲ್ಲ ಕೆಳಗಡೆನೇ ಇಟ್ಟು ನಾವು ಫಾಲ್ನ ಹಾಕಿದಾಗ ಹೊರಡೆಯಾಗಿ ಬಂದುಬಿಡುತ್ತೆ, ಮತ್ತು ನುಲ್ಕೊಂಡಂಗೆ ಕೂಡ ಆಗುತ್ತೆ. ಅದಕ್ಕೋಸ್ಕರ ನಾವು ಹೊಲ್ದಂಗೆ ಹೊಲ್ದಂಗೆ ಸೀರೆನ ನೀಟಾಗಿ ನೋಡಿ, ನಾನು ಯಾವ ರೀತಿ ತಳ್ಕೊಳ್ತಿದ್ದೀನಿ ಅನ್ನೋದು ನಿಮಗೆ ಕಾಣಿಸ್ತಿರ್ಬೋದು. ಆ ರೀತಿ ನೀಟಾಗಿ ಸೀರೆನ ತಳ್ಕೊಂಡು ನಿಧಾನಕ್ಕೆ ನಾವು ಹೊಲಿಗೆನ ಹಾಕೋಬೇಕು. ನಾರ್ಮಲ್ ಸೀರೆಗೆಲ್ಲ, ಬಾರ್ಡ್ರ್ ಸೀರೆಗೆ ಮತ್ತು ನಾರ್ಮಲ್ಲು ಯಾವುದೇ ರೀತಿ ಲೇಸ್ ಇಲ್ಲದೆ ಇರುವಂಥ ಸಿಂಪಲ್ ಸೀರೆಗೆಲ್ಲ ನೀಟಾಗಿ ಬಂದೇ ಬರುತ್ತೆ. ಆಲ್ಮೋಸ್ಟ್ ಈ ರೀತಿ ಯಾವ್ದಾದ್ರು ಜರಿ ಮತ್ತು ಯಾವ್ದಾದ್ರು ಈ ಥರ ಲೇಸು ವರ್ಕು ಇರುವಂಥ ಸೀರೆಗಳಿಗೆ ಈ ರೀತಿ ಫಾಲ್ ಹಾಕೋದಕ್ಕೆ ಸ್ವಲ್ಪ ತೊಂದರೆ ಆಗೋದು. ನಾರ್ಮಲ್ ಸೀರೆಗೆಲ್ಲ ಫಾಲ್ ನಾರ್ಮಲಾಗಿ ಹಾಕ್ಬೋದು, ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ಅನ್ಕೋತೀನಿ. ಫಾಲ್ ಹಾಕೋದೆಲ್ಲ ಇವಾಗೆಲ್ಲ ಎಷ್ಟೋ ಜನ ವೀಡಿಯೋ ಮಾಡಿ ಹಾಕಿದ್ದಾರೆ, ಫಾಲ್ ಹಾಕೋದೆಲ್ಲ ಈಸಿನೇ ಇರ್ಬೋದು. ಆದರೆ ಈ ಒಂದು ಟ್ರಿಕ್ಕಲ್ಲಿ ನಾನು ಫಾಲ್ನ ಹಾಕ್ತೀನಿ ಅಂತ ನಿಮಗೆ ತೋರಿಸೋಣ ಅಂತ ವೀಡಿಯೋ ಮಾಡ್ತಿದ್ದೀನಿ.
ನೋಡಿ, ಈ ರೀತಿ ಒಂದು ಮೂರಿಂದ ನಾಲ್ಕು ಕಡೆ ನಾನು ನರಿಗೆನ ಕೊಟ್ಕೋತೀನಿ, ಸಣ್ಣ ಸಣ್ಣಕ್ಕೆ ನರಿಗೆನ ಕೊಟ್ಕೋತೀನಿ. ಈ ರೀತಿ ಕೆಳಗಡೆ ಹೊಲ್ದಿರುವಂಥದ್ದಕ್ಕೆ ಯಾಕೆ ಈ ರೀತಿ ನಾವು ಕೊಟ್ಕೋಬೇಕು ಅಂದರೆ, ಆ ಪಟ್ಟಿನ ಕೊಡಬೇಕಾದ್ರೆ ಸೀರೆನ ಎಳೆದು ಬಿಟ್ಟಿರ್ತಾರೆ, ಅದಕ್ಕೋಸ್ಕರ ಅದು ನೀಟಾಗಿ ಫಾಲು ಬರಲ್ಲ. ಅದಕ್ಕೋಸ್ಕರ ಕೆಳಗಡೆ ಸ್ವಲ್ಪ ಚಿಕ್ಕದಿರುತ್ತೆ, ಮೇಲ್ಗಡೆ ಸ್ವಲ್ಪ ದೊಡ್ಡದಿರುತ್ತೆ ಸೀರೆ. ಅದಕ್ಕೋಸ್ಕರ ಈ ರೀತಿ ಕೊಟ್ಕೋಬೇಕು. ಎಳ್ಕೊಂಡಂಗೆ ಆಗ್ಬಿಟ್ಟಿರುತ್ತೆ ಈ ಪಟ್ಟಿನ ಕೊಟ್ಟಿರ್ತಾರಲ್ಲ, ಆವಾಗ ಸೀರೆ ಎಳ್ಕೊಂಡಂಗೆ ಆಗ್ಬಿಟ್ಟಿರುತ್ತೆ, ಅದಕ್ಕೋಸ್ಕರ ಫಾಲು ನೀಟಾಗಿ ಬರಲ್ಲ. ಅದಕ್ಕೆ ಈ ರೀತಿ ಪಟ್ಟಿ ಇರುವಂಥ, ಲೇಸ್ ಇರುವಂಥ ಮತ್ತು ಸ್ಟೋನ್ ವರ್ಕ್ ಇರುವಂಥ ಸೀರೆಗಳಿಗೆ ಈ ರೀತಿ ಸ್ವಲ್ಪ ಒಂದು ಮೂರಿಂದ ನಾಲ್ಕು ನರಿಗೆನ ಕೊಟ್ಕೊಂಡು ಸ್ಟಿಚ್ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ, ಮತ್ತು ನೀಟಾಗಿ ಬರುತ್ತೆ ಕೂಡ. ಮತ್ತು ನಿಧಾನಕ್ಕೆ ಹೊಲ್ಕೋಬೇಕು. ಈ ರೀತಿ ಏನಾದ್ರು ವರ್ಕು ಡಿಸೈನು ಮತ್ತು ಈ ಥರ ಎಲ್ಲ ಇರುವಂಥ ಸೀರೆಗಳಿಗೆ ಇದು ಕೆಳಗಡೆ ಸ್ವಲ್ಪ ಸಣ್ಣ ಸಣ್ಣದು ಸ್ಟೋನ್ ಬೇರೆ ಇದೆ ಆ ಪಟ್ಟಿ ಮೇಲೆ, ಅದಕ್ಕೋಸ್ಕರ ನಾನು ನೀಟಾಗಿ ನಿಧಾನಕ್ಕೆ ಸ್ಟಿಚ್ ಮಾಡ್ಕೋತಿದ್ದೀನಿ. ನೋಡಿ, ಇವಾಗ ಇದನ್ನು ಕೂಡ ನೋಡಿ, ಇದನ್ನು ಕೂಡ ಈ ರೀತಿ ಫೋಲ್ಡ್ ಮಾಡ್ಕೋತಿದ್ದೀನಿ. ಕೆಲವರು ಫಸ್ಟೇ ಹೊಲಿಗೆನ ಹಾಕೋತಾರೆ, ಆದರೆ ನಾನು ಹೊಲಿಗೆ ಹಾಕ್ಕೊಳ್ಳಲ್ಲ, ನಾನು ಸ್ಟಿಚ್ ಮಾಡಬೇಕಾದ್ರೇ ಫೋಲ್ಡ್ ಮಾಡ್ಕೋತೀನಿ. ನೋಡಿ, ಇವಾಗ ನೀಟಾಗಿ ಪೂರ್ತಿ ಸೀರೆನ ನಾವು ತಗೊಂಡು ನೀಟಾಗಿ ಸರಿ ಮಾಡ್ಕೋಬೇಕು. ನೋಡಿ, ನೀಟಾಗಿ ತಿರುಗಿಸ್ಕೋಬೇಕು. ಮತ್ತು ಎಲ್ಲೂ ಕೂಡ ಅಷ್ಟೇ ಏರುಪೇರು ಮಾಡಬಾರ್ದು, ಒಂದೇ ಸಮವಾಗಿ ನೀಟಾಗಿ ಫೋಲ್ಡ್ನ ಮಾಡ್ಕೋಬೇಕು ನಾವು. ನೋಡಿ, ನೀಟಾಗಿ ಒಂದೇ ಸಮವಾಗಿ ಫೋಲ್ಡ್ ಮಾಡಿಕೊಂಡು ಇವಾಗ ಸೀರೆನೆಲ್ಲ ಮಿಷಿನ್ ಒಳಗಡೆ ತೋರಿಸಿ ಕೆಳಗಡೆಗೆ ಹಾಕೋತೀನಿ ನಾನು. ಮೊದಲಿಗೆ ನಾವು ಸೀರೆನ ನೀಟಾಗಿ ಇಟ್ಕೋಬೇಕು. ಸೀರೆನ ನೀಟಾಗಿ ಇಟ್ಕೊಂಡ್ರೆ ಫಾಲ್ ಹಾಕೋದಕ್ಕೆ ಸಾಧ್ಯ. ಸೀರೆನ ಮುದ್ರಕೊಂಡು ಇಟ್ಕೊಂಡು ಹಂಗೇನೆ ಹೊಲಿಬೇಕು ಅಂತ ಹೋದರೆ ಅದು ಆ ಕಡೆ ಈ ಕಡೆ ಆಗಿಬಿಡುತ್ತೆ, ಮತ್ತು ಬಟ್ಟೆ ಎಕ್ಸ್ಟ್ರಾ ಉಳಿದು ಬಿಡುತ್ತೆ, ನರಿಗೆ ಥರ ಬರುತ್ತೆ, ಈ ರೀತಿ ಎಲ್ಲ ಆಗುತ್ತೆ. ಅದಕ್ಕೆ ಮೊದಲಿಗೆ ನಾವು ಸೀರೆನ ನೀಟಾಗಿ ಇಟ್ಕೋಬೇಕು ಫಾಲ್ ಹಾಕಬೇಕಾದ್ರೆ. ನೋಡಿ, ಇವಾಗ ನಾನೆಲ್ಲ ತಿರುಗಿಸ್ಕೊಂಡು ಆ ಕಡೆಯಿಂದ ಸ್ಟಿಚ್ ಮಾಡ್ಕೊಂಡು ಬರ್ತಿದ್ದೀನಿ. ನೀಟಾಗಿ ಈಗಲೂ ಕೂಡ ಅಷ್ಟೇ ನೀಟಾಗಿ ಕೈಯಲ್ಲಿ ಸರಿ ಮಾಡಿಕೊಂಡು ಬಟ್ಟೆ ಎಲ್ಲೂ ಅಡೀಲಿ ಬಟ್ಟೆ ಉಳ್ಕೊಳ್ಬಾರ್ದು, ಆ ರೀತಿ ನೀಟಾಗಿ ಎಳ್ಕೊಂಡು ಸರಿ ಮಾಡಿಕೊಂಡು ನೋಡಿ ಫಾಲ್ನೆಲ್ಲ ನೀಟಾಗಿ ಇಟ್ಕೊಂಡು ನಾವು ಹೊಲಿಗೆನ ಹಾಕೋಬೇಕು. ನಾನು ಯಾವ ರೀತಿ ಇಟ್ಕೊಂಡಿದ್ದೀನಿ, ಯಾವ ರೀತಿ ಬಟ್ಟೆ ಸರಿ ಮಾಡ್ಕೋತಿದ್ದೀನಿ ಅನ್ನೋದೆಲ್ಲ ನಿಮಗೆ ಕಾಣಿಸ್ತಿರ್ಬೋದು. ಆ ರೀತಿ ನಿಧಾನಕ್ಕೆ ಒಂದು ಸಲ ಟ್ರೈ ಮಾಡಿ. ಎಷ್ಟೋ ಜನಕ್ಕೆ ಇವಾಗಲೂ ಕೂಡ ತುಂಬ ಜನ ಫಾಲ್ನ ಹಾಕ್ತಾರೆ, ಎಷ್ಟೋ ಜನ ಕಲ್ತಿರ್ತಾರೆ. ಆದರೆ ಈ ರೀತಿ ಈ ಕೆಳಗಡೆ ವರ್ಕ್ ಬಂದಿರುವಂಥದ್ದು, ಲೇಸ್ ಬಂದಿರುವಂಥ ಸೀರೆಗಳಿಗೆ ಫಾಲ್ ಹಾಕೋದಕ್ಕೆ ಆಗಲ್ಲ. ಅದಕ್ಕೋಸ್ಕರ ಈ ಒಂದು ಟ್ರಿಕ್ನ ನಿಮ್ಗೆ ಹೇಳ್ಕೊಳ್ಳೋಣ ಅಂತ ವೀಡಿಯೋ ಮಾಡಿಕೊಂಡೆ. ನೋಡಿ, ಇವಾಗ ನಾನು ಕೆಳಗಡೆ ನರಿಗೆ ಕೊಟ್ಕೊಂಡಿದ್ದೀನಲ್ವ, ಅದೆಲ್ಲೂ ಕೂಡ ಮೇಲ್ಗಡೆ ನರಿಗೆ ಬರಲ್ಲ. ನೋಡಿ, ಬೇಕಾದರೆ ನಾನು ಕೆಳಗಡೆ ನರಿಗೆ ಕೊಟ್ಕೊಂಡಿರುವಂಥದ್ದು ಮೇಲ್ಗಡೆನೂ ನರಿಗೆ ಕೊಟ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೀಟಾಗಿ ಸೀರೆ ನೀಟಾಗಿ ಬರುತ್ತೆ.
ನೋಡಿ, ಅಲ್ಲಿ ನರಿಗೆ ಕೊಟ್ಕೊಂಡಿದ್ದೀನಿ, ಆದರೆ ಇಲ್ಲಿ ನರಿಗೆ ಕೊಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕೆಳಗಡೆ ನರಿಗೆ ಕೊಟ್ಕೊಂಡಿದ್ದಾರೆ, ಅದಕ್ಕೆ ಮೇಲ್ಗಡೆನೂ ನರಿಗೆ ಕೊಟ್ಕೊಂಡು ಸ್ಟಿಚ್ ಮಾಡಬೇಕು ಅಂತ ಏನಿಲ್ಲ. ನಾನು ಆವಾಗಲೇ ಹೇಳ್ದಾಗೆ ಅದು ಕೆಳಗಡೆ ಪಟ್ಟಿನ ಕೊಡಬೇಕಾದ್ರೆ ಸೀರೆ ಎಳ್ಕೊಂಡಿರುತ್ತೆ, ಅದಕ್ಕೋಸ್ಕರ ಫಾಲ್ನ ಹಾಕಿದಾಗ ನೀಟಾಗಿ ಬರೋಲ್ಲ, ನುಲ್ಕೊಂಡಂಗೆ ಆಗುತ್ತೆ. ಅದನ್ನು ಆ ರೀತಿ ಒಂದು ಮೂರು ನರಿಗೆ, ಮೂರಿಂದ ನಾಲ್ಕು ನರಿಗೆನ ಕೊಟ್ಕೊಂಡು ಮೇಲ್ಗಡೆ ಮಾಮೂಲಿ ಏನಿದೆ ಅದನ್ನು ನೀಟಾಗಿ ಸರಿ ಮಾಡ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಯಾವುದೇ ರೀತಿ ರಿಂಕಲ್ಸು ಬರಲ್ಲ, ಮತ್ತು ಯಾವುದೇ ರೀತಿ ನುಲ್ಕೊಂಡಂಗೂ ಕೂಡ ಆಗಲ್ಲ, ನೀಟಾಗಿ ಬರುತ್ತೆ. ನೋಡಿ, ನಾನು ಮೇಲ್ಗಡೆ ಕೊಟ್ಕೊಂಡು ಕೆಳಗಡೆ ಕೊಟ್ಕೊಂಡಿದ್ದೀನಿ, ಆದರೆ ಮೇಲ್ಗಡೆ ಎಲ್ಲೂ ಕೂಡ ನರಿಗೆನ ಕೊಟ್ಕೊಂಡಿಲ್ಲ. ಮತ್ತು ಇನ್ನೊಂದು ಇನ್ನೊಂದೊಂದು ಫಾಲೇ ಕೂಡ ಹೆಚ್ಚು ಕಮ್ಮಿ ಇರುತ್ತೆ. ನೀಟಾಗಿ ನಾವು ಫಾಲ್ನ ಐರನ್ ಮಾಡಿಕೊಂಡು ನೀರಿಗೆಲ್ಲ ಹಾಕ್ಕೊಂಡು ಐರನ್ ಮಾಡಿಕೊಂಡು, ಮತ್ತು ಫಾಲ್ನ ಹೊಲಿಬೇಕಾದ್ರೆ ಕೂಡ ಸ್ವಲ್ಪ ಎಳೆದ್ಬಿಟ್ಟಿರ್ತಾರೆ, ಅದನ್ನೆಲ್ಲ ದಾರನೆಲ್ಲ ನೀಟಾಗಿ ಎಳ್ಕೊಂಡು ಐರನ್ ಮಾಡಿಕೊಂಡು ನೀಟಾಗಿ ನಾವು ಹಾಕ್ಕೋಬೇಕು. ಸೀರೆನೇ ತಪ್ಪಿರುತ್ತೆ ಅಂತಲ್ಲ, ಕೆಲವೊಂದು ಫಾಲು ಕೂಡ ನೀಟಾಗಿ ಹೊಲ್ದಿರಲ್ಲ ಅಂಚಿನೆಲ್ಲ, ಆವಾಗಲೂ ಕೂಡ ತಪ್ಪು ಬರುತ್ತೆ. ಅದಕ್ಕೋಸ್ಕರ ನಾವು ಸೀರೆ ಮತ್ತು ಫಾಲ್ ಎರಡೂ ಸರಿಯಾಗಿದೆ ಅಂತ ನೋಡಿಕೊಂಡು ಆಮೇಲೆ ನಾವು ಫಾಲ್ನ ಹಾಕಬೇಕು. ಮಾಮೂಲಿ ಬಾರ್ಡ್ರು ಸೀರೆಗೆಲ್ಲ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ಅನ್ಕೋತೀನಿ, ಹಾಕ್ತೀರಾ ಎಲ್ಲರೂ ಆಲ್ಮೋಸ್ಟ್ ಹಾಕ್ತಾರೆ. ಈ ಥರ ಸೀರೆಗಳಿಗೆ ಮಾತ್ರ ಎಷ್ಟೇ ಹಾಕಿದ್ರು ನುಲ್ಕೊಂಡಂಗಾಗುತ್ತೆ ಅಂತ ಬೇಜಾರು ಮಾಡ್ಕೋತಾರೆ. ನೋಡಿ, ಇಲ್ಲೂ ಕೂಡ ನೀಟಾಗಿ ನಾನು ಫೋಲ್ಡ್ ಮಾಡ್ಕೋತಿದ್ದೀನಿ. ಮತ್ತು ನಾನು ಸ್ಟಿಚ್ಚಿಂಗಲ್ಲಿ ನೀವು ನೋಡ್ಬೋದು, ಎರಡೂ ಕಡೆ ಕೂಡ ಒಂದೇ ಸಮವಾಗಿ ಫಾಲ್ ಬಂದಿದೆ, ಯಾವುದೇ ರೀತಿ ಏರುಪೇರು ಮಾಡಿಲ್ಲ. ಏರುಪೇರು ಮಾಡಬೇಡಿ. ಮತ್ತು ನೀಟಾಗಿ ಎಡ್ಜಿಗೆ ಹೊಲಿಗೆ ಬರಬೇಕು. ಫಾಲ್ ಹಾಕಬೇಕಾದ್ರೆ ಎಡ್ಜಿಗೆ ಹೊಲಿಗೆ ಬರಬೇಕು. ಫಾಲ್ ಮೇಲೆ ಎಡ್ಜಿಗೆ ಹೊಲಿಗೆ ಬಂದಾಗ ನೀಟಾಗಿ ಕಾಣಿಸುತ್ತೆ. ನಾವು ಸ್ವಲ್ಪ ಬಟ್ಟೆನ ಬಿಟ್ಟು ಗ್ಯಾಪ್ ಬಿಟ್ಟು ನಾವು ಹೊಲಿಗೆನ ಹಾಕಿದಾಗ ಚೆನ್ನಾಗಿ ಕಾಣಿಸಲ್ಲ. ನೋಡಿ, ಈ ರೀತಿ ದಾರನೆಲ್ಲ ಕಟ್ ಮಾಡ್ಕೋಬೇಕು. ನೀಟಾಗಿ ಈ ರೀತಿ ದಾರನೆಲ್ಲ ಕಟ್ ಮಾಡಿಕೊಂಡು ನಾನು ಆವಾಗಲೇ ಹೇಳ್ದಾಗೆ ಫಾಲ್ನ ಹಾಕಬೇಕಾದ್ರೆ ಎಡ್ಜಿಗೆ ಹೊಲಿಗೆ ಬರಬೇಕು, ಫಾಲ್ ಮೇಲೆ ಎಡ್ಜಿಗೆ ಹೊಲಿಗೆ ಬರಬೇಕು. ನೋಡಿ, ಈ ರೀತಿ ಬಂತು, ತುಂಬ ಚೆನ್ನಾಗಿ ಬಂತು. ಅವರು ಒಂದು ಸಲ ಹಾಕಿದ್ರು ಸರಿಯಾಗಿ ಬರಲಿಲ್ಲ, ಒಂದೆರಡು ಸಲ ಹಾಕಿದ್ರು ಅವರು ಸರಿಯಾಗಿ ಬಂದಿಲ್ಲ, ನೀವೇ ಹಾಕೊಳ್ಳಿ ಅಂತ ಇಟ್ಬಿಟ್ಟಿದ್ರು. ನಾನು ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಈ ರೀತಿ ವೀಡಿಯೋನ ಮಾಡಿಕೊಂಡು ನಾನು ಫಾಲ್ನ ಹಾಕ್ತಿದ್ದೀನಿ. ನೋಡಿ, ನಾನು ಆವಾಗಲೇ ಹೇಳ್ದಾಗೆ ಇಲ್ಲಿ ಸ್ಟೋನ್ ಇದೆ ಸಣ್ಣ ಸಣ್ಣದು. ಮತ್ತು ಸೀರೆ ನಾನು ಹೇಳ್ದಾಗೆ ನೋಡಿ ಮೇಲ್ಗಡೆ ಕಾಣಿಸ್ತಿರ್ಬೋದು ನಿಮಗೆ ಯಾವ ರೀತಿ ಎಳ್ಕೊಂಡಂಗಿದೆ ಅಂತ. ಆ ಲೇಸ್ನ ಕೊಟ್ಟಿರೋದ್ರಿಂದ ಈ ರೀತಿ ಎಳ್ಕೊಂಡಂಗಿದೆ ಆ ಸೀರೆ. ಈ ಥರ ಸೀ ಲೇಸು ಅದನ್ನೆಲ್ಲ ಕೊಟ್ಟಿರುವಂಥ ಸೀರೆಗಳಿಗೆ ಈ ರೀತಿ ಒಂದು ಮೂರು ನರಿಗೆ ನಾಲ್ಕು ನರಿಗೆನ ಕೊಟ್ಕೊಂಡು ನೀವು ಫಾಲ್ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಸೀರೆಗೂ ಅಂತ ಏನಿಲ್ಲ, ಈ ರೀತಿ ಲೇಸು ಸ್ಟೋನ್ ಲೇಸು ಆ ಥರ ಏನಾದರೂ ಜರಿ ಆ ಥರ ಇರುವಂಥವಕ್ಕೆ ಮಾತ್ರ. ನಾರ್ಮಲ್ ಸೀರೆಗೆಲ್ಲ ಮಾಮೂಲಿ ನಾರ್ಮಲಾಗೆ ಫಾಲ್ನ ಹಾಕ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರು ಹೆಲ್ಪ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ವಿಡಿಯೋನ ಶೇರ್ ಮಾಡಿ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಒಂದು ಲೈಕ್ ಕೊಡೋದ್ರಿಂದ ನಮಗೆ ವಿಡಿಯೋ ಮಾಡಾಕೋದಕ್ಕೆ ಖುಷಿ ಆಗುತ್ತೆ. ಎಷ್ಟೇ ಕೆಲಸ ಇದ್ದರೂ ಫ್ರೀ ಮಾಡ್ಕೊಂಡು ಒಂದು ವೀಡಿಯೋನ ಮಾಡಾಕ್ತೀವಿ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.